ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಅದು ನವೆಂಬರ್ ಹತ್ತರಂದು ದೆಹಲಿಯ ರೆಡ್ ಫೋರ್ಟ್ ಬಳಿ ಸಂಭವಿಸಿದ ಬಾಂಬ್ ಬ್ಲಾಸ್ಟ್ ಬಗ್ಗೆ. ಆ ಬ್ಲಾಸ್ಟ್ಗೆ ಕಾರಣವಾದ ಆ ಕಾರು, ಅದು ರೆಡ್ ಫೋರ್ಟ್ ತಲುಪುವವರೆಗೂ ಹೇಗೆ ಪ್ರಯಾಣಿಸಿತು, ಎಲ್ಲಿಂದ ಆರಂಭವಾಯಿತು, ಇದರ ಸಂಪೂರ್ಣ ಹನ್ನೊಂದು ಗಂಟೆಗಳ ದಾಖಲೆ ಈಗ ನಿಮ್ಮ ಮುಂದಿದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಹರಿಯಾಣದ ಅಲ್ ಫಲಾ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ ಒಳಗಿನ ಪಾರ್ಕಿಂಗ್ ಏರಿಯಾದಲ್ಲಿ ನಿಂತಿದ್ದ ವೈಟ್ ಹುಂಡಾಯ್ I twenty ತನ್ನ ಪ್ರಯಾಣ ಆರಂಭ ಮಾಡುತ್ತದೆ. ಡ್ರೈವರ್ ಮಧ್ಯ ಮೂವತ್ತರ ವಯಸ್ಸಿನ, ಕಣ್ಣಿಗೆ ಚಶ್ಮಾ, ಕಪ್ಪು ಮಾಸ್ಕ್ ಧರಿಸಿದ ವ್ಯಕ್ತಿ ಇಂಜಿನ್ ಸ್ಟಾರ್ಟ್ ಮಾಡಿ ನಿಧಾನವಾಗಿ ಪಾರ್ಕಿಂಗ್ನಿಂದ ಹೊರಬರುತ್ತಾನೆ. ಕಾಲೇಜಿನ ಒಳರಸ್ತೆ ದಾಟಿ ಮೇನ್ ಗೇಟ್ ಕಡೆಗೆ ಸಾಗುತ್ತಾನೆ. ಗೇಟ್ ದಾಟುತ್ತಿದ್ದಂತೆಯೇ ಕಾರು ಫರೀದಾಬಾದ್ ದಿಕ್ಕಿನ ಹೆದ್ದಾರಿಗೆ ಸೇರುತ್ತದೆ. ಸಮಯ ಎಂಟು ನಾಲ್ಕು. ಕಾರು ಬಡರ್ಪೂರ್ ಟೋಲ್ ಗೇಟ್ಗೆ ತಲುಪುತ್ತದೆ. ಅಲ್ಲಿ ಸ್ವಲ್ಪ ನಿಂತು ಡ್ರೈವರ್ ಮಾಸ್ಕ್ ಹಾಕ್ಕೊಂಡೇ ಟೋಲ್ ಪೇಮೆಂಟ್ ಮಾಡುತ್ತಾನೆ. ಪೇಮೆಂಟ್ ಆದ ಕೂಡಲೇ ಕಾರು ಮತ್ತೆ ದೆಹಲಿ ಕಡೆಗೆ ಮುಂದುವರಿಯುತ್ತದೆ. ಸುಮಾರು ಎಂಟು ಇಪ್ಪತ್ತಕ್ಕೆ ಕಾರು ಓಖಲಾ ಇಂಡಸ್ಟ್ರಿಯಲ್ ಏರಿಯಾ ಕಡೆಗೆ ಸ್ವಲ್ಪ ಡಿವಿಯೇಷನ್ ತೆಗೆದುಕೊಳ್ಳುತ್ತದೆ ಇಂಧನ ತುಂಬಿಸಲು. ಪೆಟ್ರೋಲ್ ಪಂಪಿನಲ್ಲಿ ಫ್ಯೂಯಲ್ ಫಿಲ್ ಮಾಡಿಕೊಂಡ ನಂತರ ಕಾರು ಮತ್ತೆ ಮೇನ್ ಹೈವೇ ಸೇರಿ ದೆಹಲಿ ಸಿಟಿ ಬೌಂಡ್ರಿ ಕಡೆಗೆ ಚಲಿಸುತ್ತದೆ. ದೆಹಲಿಗೆ ಪ್ರವೇಶಿಸಿದ ಮೇಲೆ ಟ್ರಾಫಿಕ್ ತುಂಬಾ ಜಾಸ್ತಿ. ಸಿಗ್ನಲ್ಗಳು, ಚೆಕ್ ಪಾಯಿಂಟ್ಸ್, ಸ್ಲೋ ಮೂವಿಂಗ್ ಲೇನ್ಗಳು, ಹಲವಾರು ಬಾರಿ ಕಾರು ನಿಂತು ಚಲಿಸುವ ಪರಿಸ್ಥಿತಿ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ರಾಜೀವ್ ಚೌಕ್ ತಲುಪುತ್ತದೆ. ಅಲ್ಲಿ ಕೆಲವು ಕ್ಷಣ ನಿಧಾನವಾಗಿ ಚಲಿಸಿ ನಂತರ ಸುನೇಹಾರಿ ಬಾಗ್ ಮಸ್ಜಿದ್ ಕಡೆಗೆ ತಿರುಗುತ್ತದೆ. ಸುಮಾರು ಮೂರು ಹದಿನೈದಕ್ಕೆ ಮಸ್ಜಿದ್ ಪ್ರದೇಶಕ್ಕೆ ತಲುಪಿದ ಕಾರು ಮೂರು ಹತ್ತೊಂಬತ್ತಕ್ಕೆ ಮಸ್ಜಿದ್ ಪಾರ್ಕಿಂಗ್ ಏರಿಯಾಗೆ ಸೇರಿ ಅಲ್ಲಿ ನಿಲ್ಲುತ್ತದೆ. ಇಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ, ಸಾಯಂಕಾಲ ಆರು ಇಪ್ಪತ್ತೈದು ಪಿಎಂವರೆಗೆ ಕಾರ್ ಸಂಪೂರ್ಣ ಸ್ಥಿರವಾಗಿಯೇ ನಿಂತಿರುತ್ತದೆ. ಆಮೇಲೆ ಸಾಯಂಕಾಲ ಆರು ನಲವತ್ತೈದು ಡೆಲ್ಲಿ ರೆಡ್ ಫೋರ್ಟ್ ಬಳಿ ಇರುವ ಸುನೇಹಾರಿ ಮಸ್ಜಿದ್ ಪಾರ್ಕಿಂಗ್ ಲಾಟ್ನಿಂದ ಅದೇ ಹುಂಡಾಯ್ I twenty ಹೊರಬರುತ್ತದೆ. ಕೆಲವು ಮೀಟರ್ ಮುಂದೆ ಹೋಗಿ ಲಾಲ್ ಕಿಲ್ಲಾ ಬಳಿ ಯೂ ಟರ್ನ್ ತೆಗೆದುಕೊಳ್ಳುತ್ತದೆ ಮತ್ತು ನೇರವಾಗಿ ಅದರ ಎದುರಿನ ರಸ್ತೆಗೆ ಬರುತ್ತದೆ. ರೆಡ್ ಫೋರ್ಟ್ ಮೆಟ್ರೋ ಸ್ಟೇಷನ್ ಮೊದಲ ಗೇಟ್ ಬಳಿ ಕಾರು ಟ್ರಾಫಿಕ್ನಿಂದ ನಿಧಾನವಾಗಿ ನಿಂತ ಕ್ಷಣ, ಅಷ್ಟರಲ್ಲಿ ಬೂಮ್! ಕಾರ್ ಸಂಪೂರ್ಣವಾಗಿ ಸ್ಫೋಟಗೊಂಡು ಭೀಕರ ಬ್ಲಾಸ್ಟ್ ಆಗುತ್ತದೆ. ಸ್ಫೋಟದ ಶಕ್ತಿ ಇಷ್ಟು ದೊಡ್ಡದಾಗಿತ್ತು, ಹತ್ತಿರದಲ್ಲಿದ್ದ ಕನಿಷ್ಠ ಆರು ಕಾರುಗಳು ಮತ್ತು ಮೂರು ಆಟೋ ರಿಕ್ಷಾಗಳಿಗೆ ಬೆಂಕಿ ತಗುಲಿದೆ. ಬೀದಿ ದೀಪಗಳು ಆರಿ ಹೋಗಿದ್ದವು. ಮೆಟ್ರೋ ನಿಲ್ದಾಣದ ಪ್ರವೇಶದ್ವಾರದ ಗಾಜು ಚೂರು ಚೂರಾಯಿತು. ಅಲ್ಲಿಂದ ದೂರದಲ್ಲಿದ್ದ ಕಾರುಗಳ ಕಿಟಕಿಗಳು ಒಡೆದು ಹೋಯಿತು. ಸ್ಫೋಟದಿಂದ ವಾಹನಗಳ ಭಾಗಗಳು, ಭಗ್ನಾವಶೇಷಗಳು ನೂರ ಐವತ್ತು ಮೀಟರ್ ದೂರದವರೆಗೆ ಹಾರಿಬಿಟ್ಟವು. ಆ ಕ್ಷಣದಲ್ಲಿ ಇದೇ ರಸ್ತೆಯಲ್ಲಿದ್ದ ಇಬ್ಬರು ಬೇರೆ ಜನರು ವಿಡಿಯೋ ತೆಗೆಯುತ್ತಿದ್ದ ದೃಶ್ಯಗಳು ದಾಖಲಾಗಿವೆ. ಇದು ಅಲ್ ಫಲಾ ಕಾಲೇಜ್ ಪಾರ್ಕಿಂಗ್ನಿಂದ ಡೆಲ್ಲಿ ರೆಡ್ ಫೋರ್ಟ್ವರೆಗೆ ನಡೆದ ಹನ್ನೊಂದು ಗಂಟೆಗಳ ನಿಜವಾದ ಕ್ಷಣಕ್ಷಣದ ಪ್ರಯಾಣದ ಸಂಪೂರ್ಣ ದಾಖಲಾತಿ. ಧನ್ಯವಾದಗಳು.